ಎಲ್ಲರಿಗೂ ನಮಸ್ತೆ. India to Karnataka ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಕವಿತಾ. ಇಂದು ನಾವು ಮಿಥುನ ರಾಶಿಯಲ್ಲಿ ಜನಿಸಿದ ವ್ಯಕ್ತಿಯ ಗುಣಲಕ್ಷಣಗಳ ಬಗ್ಗೆ ಚರ್ಚಿಸುತ್ತಿದ್ದೇವೆ. ಮಿಥುನ ರಾಶಿಯಲ್ಲಿ ಜನಿಸಿದ ವ್ಯಕ್ತಿಯು ಮಾನಸಿಕ ಚುರುಕುತನ ಮತ್ತು ಸಂವಹನ ಶಕ್ತಿಯ ನಿಜವಾದ ಅದ್ಭುತ. ಅವರನ್ನು ಬುಧಗ್ರಹವು ಆಳುತ್ತದೆ, ಅದು ಅವರಿಗೆ ತೀಕ್ಷ್ಣವಾದ ಬುದ್ಧಿಶಕ್ತಿ ಮತ್ತು ಅಪರಿಮಿತ ಕುತೂಹಲವನ್ನು ನೀಡುತ್ತದೆ. ಅವರ ಶಕ್ತಿಯನ್ನು ಅರ್ಥಮಾಡಿಕೊಳ್ಳುವುದು ಎಂದರೆ ಈ ಚಿಹ್ನೆಯ ಸಂಕೇತವಾದ ಅವಳಿಗಳ ಕ್ರಿಯಾತ್ಮಕ ಬಹುಮುಖಿ ಸ್ವಭಾವವನ್ನು ಅರ್ಥಮಾಡಿಕೊಳ್ಳುವುದು. ತ್ವರಿತ ಚಿಂತನೆ, ಬಹುಮುಖತೆ ಮತ್ತು ವೈವಿಧ್ಯಮಯ ಜನರು ಮತ್ತು ಆಲೋಚನೆಗಳೊಂದಿಗೆ ಸಂಪರ್ಕ ಸಾಧಿಸುವ ಸಾಮರ್ಥ್ಯದ ಅಗತ್ಯವಿರುವ ಕ್ಷೇತ್ರಗಳಲ್ಲಿ ಅವರು ಶ್ರೇಷ್ಠರಾಗಿದ್ದಾರೆ. ಮಿಥುನ ರಾಶಿಯ ವ್ಯಕ್ತಿಗಳು ವೃತ್ತಿಪರ ಜಗತ್ತಿನಲ್ಲಿ ಪ್ರಕಾಶಮಾನವಾಗಿ ಹೊಳೆಯುತ್ತಾರೆ, ಮುಖ್ಯವಾಗಿ ಅವರ ಅದ್ಭುತ ಮಾನಸಿಕ ಪರಾಕ್ರಮ ಮತ್ತು ಅತ್ಯುತ್ತಮ ಸಾಮಾಜಿಕ ಕೌಶಲ್ಯಗಳಿಂದಾಗಿ. ಅವರು ರಾಶಿಚಕ್ರದ ಸಂವಹನಕಾರರು ಮತ್ತು ಚಿಂತಕರು. ನಿರಂತರವಾಗಿ ವಿಕಸನಗೊಳ್ಳುವ ಮತ್ತು ದ್ರವ ಹೊಂದಿಕೊಳ್ಳುವ ವಿಧಾನದ ಅಗತ್ಯವಿರುವ ಕ್ಷೇತ್ರಗಳಲ್ಲಿ ತಮ್ಮ ಛಾಪು ಮೂಡಿಸುತ್ತಾರೆ. ಅಸಾಧಾರಣ ಸಂವಹನ ಕೌಶಲ್ಯಗಳು. ಮಿಥುನ ರಾಶಿಯ ಸ್ಥಳೀಯರ ಪ್ರಮುಖ ಶಕ್ತಿ ಅವರ ಸಂವಹನ ಸಾಮರ್ಥ್ಯ. ಅವರು ಲಿಖಿತ ಮತ್ತು ಮಾತನಾಡಿದ ಎರಡೂ ಪದಗಳಲ್ಲಿ ನೈಸರ್ಗಿಕ ಸಾಮರ್ಥ್ಯವನ್ನು ಹೊಂದಿದ್ದಾರೆ. ಇದು ಅವರನ್ನು ಈ ಕೆಳಗಿನ ಪಾತ್ರಗಳಲ್ಲಿ ಅತ್ಯುತ್ತಮವಾಗುತ್ತದೆ. ಮನವೊಲಿಸುವಿಕೆ ಮತ್ತು ಮಾತುಕತೆ. ಅವರು ತಮ್ಮ ಅಂಶಗಳನ್ನು ಸ್ಪಷ್ಟವಾಗಿ, ಮನವೊಲಿಸುವ ರೀತಿಯಲ್ಲಿ ಮತ್ತು ಆಕರ್ಷಕ ಮೋಡಿಯೊಂದಿಗೆ ವ್ಯಕ್ತಪಡಿಸಬಹುದು. ಇದು ಮಾರಾಟಗಾರರು, ರಾಜತಾಂತ್ರಿಕರು, ಸಾರ್ವಜನಿಕ ಸಂಪರ್ಕ ತಜ್ಞರು ಮತ್ತು ವಕೀಲರಾಗಿ ಶ್ರೇಷ್ಠರಾಗಲು ಅನುವು ಮಾಡಿಕೊಡುತ್ತದೆ. ಅವರು ಒಂದು ಕೋಣೆಯನ್ನು ಹೇಗೆ ಓದುವುದು ಮತ್ತು ಅವರ ಸಂದೇಶವನ್ನು ತಮ್ಮ ಪ್ರೇಕ್ಷಕರಿಗೆ ಹೇಗೆ ಹೊಂದಿಸುವುದು ಎಂದು ತಿಳಿದಿರುತ್ತಾರೆ. ಯಾವುದೇ ಮಾತುಕತೆಯಲ್ಲಿ ಅವರನ್ನು ನಂಬಿಕೆಯಾದಷ್ಟು ಪರಿಣಾಮಕಾರಿಯಾಗಿ ಮಾಡುತ್ತದೆ.
ಬೌದ್ಧಿಕ ಚುರುಕುತನ ಮತ್ತು ಬಹುಮುಖತೆ ಮಿಥುನ ರಾಶಿಯ ವ್ಯಕ್ತಿಯ ದಿನಚರಿ ಶತ್ರು. ಅವರು ಮಾನಸಿಕ ಪ್ರಚೋದನೆ ಮತ್ತು ವೈವಿಧ್ಯತೆಯನ್ನು ಬಯಸುತ್ತಾರೆ. ಹೊಸ ಪರಿಕಲ್ಪನೆಗಳನ್ನು ತ್ವರಿತವಾಗಿ ಗ್ರಹಿಸಲು ಮತ್ತು ಏಕಕಾಲದಲ್ಲಿ ಬಹು ಕಾರ್ಯಗಳನ್ನು ನಿರ್ವಹಿಸಲು ಅನುವು ಮಾಡಿಕೊಡುವ ಬುದ್ಧಿಶಕ್ತಿಯಿಂದ ಅವರು ಆಶೀರ್ವದಿಸಲ್ಪಟ್ಟಿದ್ದಾರೆ. ಬಹುಕಾರ್ಯ ಮತ್ತು ಹೊಂದಿಕೊಳ್ಳುವಿಕೆ. ಅವರು ಏಕಕಾಲದಲ್ಲಿ ಹಲವಾರು ಯೋಜನೆಗಳನ್ನು ನಿರ್ವಹಿಸುವಲ್ಲಿ ನಿಪುಣರು. ಅವರ ದ್ವಂದ್ವ ಸ್ವಭಾವ ಎಂದರೆ ಅವರು ವಿಭಿನ್ನ ಚಿಂತನೆ ಮತ್ತು ಕೆಲಸದ ವಿಧಾನಗಳ ನಡುವೆ ಸಲೀಸಾಗಿ ಬದಲಾಯಿಸಬಹುದು. ಹೊಸ ತಂತ್ರಜ್ಞಾನ ಅಥವಾ ಮಾರುಕಟ್ಟೆ ಬದಲಾವಣೆ ಸಂಭವಿಸಿದ್ದಲ್ಲಿ ಅವರು ಮೊದಲು ಹೊಂದಿಕೊಳ್ಳುತ್ತಾರೆ ಮತ್ತು ಆಗಾಗ್ಗೆ ದಾರಿ ತೋರಿಸುತ್ತಾರೆ. ಸಮಸ್ಯೆ ಪರಿಹಾರ. ಸಂದಿಗ್ಧತೆಯನ್ನು ಎದುರಿಸಿದಾಗ ಅವರು ಅದನ್ನು ಬಹು ಕೋನಗಳಿಂದ ಸಮೀಪಿಸುತ್ತಾರೆ.
ಅವರು ಸ್ವಾಭಾವಿಕವಾಗಿ ತಾರ್ಕಿಕ ಮತ್ತು ವಿಶ್ಲೇಷಣಾತ್ಮಕರಾಗಿದ್ದಾರೆ. ಮಾಹಿತಿಯನ್ನು ತ್ವರಿತವಾಗಿ ಪ್ರಕ್ರಿಯೆಗೊಳಿಸಲು ಮತ್ತು ಚತುರ ಪರಿಹಾರಗಳನ್ನು ಕಂಡುಹಿಡಿಯಲು ಅವರ ತೀಕ್ಷ್ಣ ಮನಸ್ಸನ್ನು ಬಳಸುತ್ತಾರೆ. ಇದು ಅವರನ್ನು ಸಲಹೆ, ಇಂಜಿನಿಯರಿಂಗ್ ಮತ್ತು ಸಂಶೋಧನೆ ಆಧಾರಿತ ಪಾತ್ರಗಳಲ್ಲಿ ಅಮೂಲ್ಯವಾಗಿಸುತ್ತದೆ. ಕಲಿಕೆಗೆ ಉತ್ಸಾಹ. ಅವರು ಜೀವಮಾನದ ವಿದ್ಯಾರ್ಥಿಗಳು. ಅವರ ಕುತೂಹಲವು ಅತೃಪ್ತವಾಗಿದೆ. ಅಂದರೆ ಅವರು ತಮ್ಮ ಕೌಶಲ್ಯ ಮತ್ತು ಜ್ಞಾನವನ್ನು ನಿರಂತರವಾಗಿ ನವೀಕರಿಸುತ್ತಾರೆ. ಕಲಿಯುವ ಈ ಬಯಕೆಯು ಅವರು ಆಯ್ದುಕೊಂಡ ವೃತ್ತಿ ಮಾರ್ಗದಲ್ಲಿ ಪ್ರಸ್ತುತ ಮತ್ತು ನವೀನವಾಗಿ ಉಳಿಯುವುದನ್ನು ನಿಶ್ಚಿತಪಡಿಸುತ್ತದೆ.
ಹಣಕಾಸು ಮತ್ತು ಸಂಪತ್ತು ನಿರ್ವಹಣೆಯಲ್ಲಿನ ಸಾಮರ್ಥ್ಯಗಳು. ಮಿಥುನ ರಾಶಿಯವರ ಆರ್ಥಿಕ ಜೀವನದಲ್ಲಿನ ಸಾಮರ್ಥ್ಯಗಳು ಅವರ ಬೌದ್ಧಿಕ ಮತ್ತು ಬಹುಮುಖ ಸ್ವಭಾವದಿಂದ ನೇರವಾಗಿ ಉದ್ಭವಿಸುತ್ತವೆ. ಅವರು ಸಾಮಾನ್ಯವಾಗಿ ಅತಿಯಾದ ಸ್ಥಿರತೆಯ ಅಗತ್ಯದಿಂದ ನಡೆಸಲ್ಪಡುವುದಿಲ್ಲ, ಬದಲಾಗಿ ವೈವಿಧ್ಯಮಯ ಆದಾಯದ ಮೂಲಗಳನ್ನು ಸೃಷ್ಟಿಸಲು ತಮ್ಮ ಬುದ್ಧಿವಂತಿಕೆಯನ್ನು ಬಳಸುವ ಬಯಕೆಯಿಂದ ನಡೆಸಲ್ಪಡುತ್ತಾರೆ. ಹಣ ಬುದ್ಧಿವಂತರು ಮತ್ತು ಸಂಪನ್ಮೂಲಗಳು. ಅವರು ಹೊಸ ಅನುಭವಗಳು ಮತ್ತು ಬೌದ್ಧಿಕ ಅನ್ವೇಷಣೆಗಳಲ್ಲಿ ಖರ್ಚು ಮಾಡುವುದನ್ನು ಆನಂದಿಸಬಹುದಾದರೂ ಅವರು ಸಹಜವಾಗಿಯೇ ಹಣ ಬುದ್ಧಿವಂತರು. ವೈವಿಧ್ಯಮಯ ಆದಾಯದ ಹೊಳೆಗಳು. ಅವರ ಬಹುಮುಖತೆ ಎಂದರೆ ಅವರು ಒಂದಕ್ಕಿಂತ ಹೆಚ್ಚು ಆದಾಯದ ಮೂಲಗಳನ್ನು ನಿರ್ವಹಿಸುವ ಸಾಮರ್ಥ್ಯವನ್ನು ಹೊಂದಿರುತ್ತಾರೆ. ಇತರರು ಇಲ್ಲದಿರುವಲ್ಲಿ ಲಾಭಕ್ಕಾಗಿ ಅವಕಾಶಗಳನ್ನು ಗುರುತಿಸಬಲ್ಲ ನೈಸರ್ಗಿಕ ಉದ್ಯಮಿಗಳು ಅವರು. ಒಂದು ಸಣ್ಣ ಕೆಲಸ ಅಥವಾ ಹೊಸ ಉದ್ಯಮಕ್ಕಾಗಿ ಅವರಿಗೆ ವಿರಳವಾಗಿ ಕಲ್ಪನೆಯ ಕೊರತೆಯಿರುತ್ತದೆ. ತ್ವರಿತ ಹಣಕಾಸು ವಿಶ್ಲೇಷಣೆ. ಮಾರುಕಟ್ಟೆ ಪ್ರವೃತ್ತಿಗಳು ಮತ್ತು ಹಣಕಾಸು ವರದಿಗಳನ್ನು ಅರ್ಥಮಾಡಿಕೊಳ್ಳಲು ಅವರು ತಮ್ಮ ವಿಶ್ಲೇಷಣಾತ್ಮಕ ಮನಸ್ಸನ್ನು ಬಳಸುತ್ತಾರೆ. ಅವರು ಹೂಡಿಕೆಯ ಸಾಧಕ ಬಾಧಕಗಳನ್ನು ತ್ವರಿತವಾಗಿ ನಿರ್ಧರಿಸಬಹುದು. ಇದು ಉತ್ತಮ ಮಾಹಿತಿಯುತ ಆದರೆ ಕೆಲವೊಮ್ಮೆ ಹಠಾತ್ ಪ್ರವೃತ್ತಿಯ ಆರ್ಥಿಕ ನಿರ್ಧಾರಗಳಿಗೆ ಕಾರಣವಾಗುತ್ತದೆ. ಜ್ಞಾನವೂ ಶಕ್ತಿ ಎಂದು ಅವರು ಅರ್ಥಮಾಡಿಕೊಳ್ಳುತ್ತಾರೆ, ವಿಶೇಷವಾಗಿ ಹಣಕಾಸಿನಲ್ಲಿ.
ಮಾರುಕಟ್ಟೆ ಬದಲಾವಣೆಗಳಲ್ಲಿ ಹೊಂದಿಕೊಳ್ಳುವಿಕೆ. ಆರ್ಥಿಕ ಅನಿಶ್ಚಿತತೆ ಅಥವಾ ತ್ವರಿತ ಬದಲಾವಣೆಯ ಸಮಯದಲ್ಲಿ ಮಿಥುನ ರಾಶಿಯ ವ್ಯಕ್ತಿಯು ಹೆಚ್ಚಾಗಿ ಅಭಿವೃದ್ಧಿ ಹೊಂದುತ್ತಾನೆ. ಬಜೆಟ್ನೊಂದಿಗೆ ನಮ್ಯತೆ. ಅವರು ತಮ್ಮ ಹಣಕಾಸಿನ ಯೋಜನೆಗಳನ್ನು ಸುಲಭವಾಗಿ ಹೊಂದಿಸಬಹುದು. ಒಂದು ಉದ್ಯಮ ವಿಫಲವಾದರೆ ಅವರು ಅದರ ಮೇಲೆ ಕೇಂದ್ರೀಕರಿಸುವುದಿಲ್ಲ. ಅವರು ಬೇಗನೆ ತಮ್ಮ ಶಕ್ತಿಯನ್ನು ಮುಂದಿನ ಭರವಸೆಯ ಕಲ್ಪನೆಗೆ ಹಾಕುತ್ತಾರೆ. ಈ ಸ್ಥಿತಿಸ್ಥಾಪಕತ್ವವು ಗಮನಾರ್ಹ ಆರ್ಥಿಕ ಶಕ್ತಿಯಾಗಿದೆ. ಅವಕಾಶಗಳಿಗಾಗಿ ನೆಟ್ವರ್ಕಿಂಗ್. ವ್ಯಾಪಾರ ಮತ್ತು ಹೂಡಿಕೆ ಅವಕಾಶಗಳನ್ನು ಬಹಿರಂಗಪಡಿಸಲು ಅವರು ತಮ್ಮ ವಿಶಾಲವಾದ ಸಾಮಾಜಿಕ ನೆಟ್ವರ್ಕ್ ಅನ್ನು ಬಳಸುತ್ತಾರೆ. ಅವರ ಸ್ನೇಹಪೂರ್ಣ ಮತ್ತು ಹೊರಹೋಗುವ ಸ್ವಭಾವವು ಲಾಭದಾಯಕ ಆರ್ಥಿಕ ಪಾಲುದಾರಿಕೆಗಳಿಗೆ ಕಾರಣವಾಗುವ ಬಾಗಿಲುಗಳನ್ನು ತೆರೆಯುತ್ತದೆ.
ವೈಯಕ್ತಿಕ ಜೀವನ ಮತ್ತು ಸಂಬಂಧಗಳಲ್ಲಿ ಸಾಮರ್ಥ್ಯಗಳು. ವೈಯಕ್ತಿಕ ಸಂಬಂಧಗಳಲ್ಲಿ ಮಿಥುನ ರಾಶಿಯಲ್ಲಿ ಜನಿಸಿದ ವ್ಯಕ್ತಿಯು ಉತ್ಸಾಹಿತವಾದ, ಆಕರ್ಷಕವಾದ ಮತ್ತು ವಿನೋದ ಮತ್ತು ಬೌದ್ಧಿಕ ಪ್ರಚೋದನೆಯ ವಿಶಿಷ್ಟ ಮಿಶ್ರಣವನ್ನು ತರುತ್ತಾನೆ. ಅವರು ಸಾಮಾಜಿಕ ಸಭೆಯ ಜೀವನ ಮತ್ತು ಅಂತ್ಯವಿಲ್ಲದ ಆಕರ್ಷಕ ಪಾರ್ಟ್ನರ್ ಅಥವಾ ಸ್ನೇಹಿತ.
ಬೌದ್ಧಿಕ ಮತ್ತು ತೊಡಗಿಸಿಕೊಳ್ಳುವ ಸಂಗಾತಿ. ಅವರ ನಿಕಟ ಸಂಬಂಧಗಳಲ್ಲಿ ಅವರು ತಮ್ಮ ಮಾನಸಿಕ ವೇಗ ಮತ್ತು ವೈವಿಧ್ಯತೆಯ ಬಯಕೆಗೆ ಹೊಂದಿಕೆಯಾಗುವ ಸಂಗಾತಿಯನ್ನು ಹುಡುಕುತ್ತಾರೆ. ಅವರು ಆಳವಾದ ಸಂಭಾಷಣಾವಾದಿಗಳು. ಅವರು ಬಾಹ್ಯ ಸಂಮೋಹನಗಳಿಂದ ತೃಪ್ತರಾಗುವುದಿಲ್ಲ. ಅವರು ಮಾನಸಿಕ ಪ್ರಚೋದನೆಯನ್ನು ಗೌರವಿಸುತ್ತಾರೆ ಮತ್ತು ಅಸಂಖ್ಯಾತ ವಿಷಯಗಳ ಬಗ್ಗೆ ಆಳವಾದ, ರೋಮಾಂಚಕಾರಿ ಸಂಭಾಷಣೆಗಳಲ್ಲಿ ತೊಡಗಿಸಿಕೊಳ್ಳಲು ಇಷ್ಟಪಡುತ್ತಾರೆ. ಅವರು ನಿರಂತರವಾಗಿ ಹೊಸ ಆಲೋಚನೆಗಳು ಮತ್ತು ದೃಷ್ಟಿಕೋನಗಳನ್ನು ಪರಿಚಯಿಸುವ ಮೂಲಕ ಸಂಬಂಧವನ್ನು ತಾಜಾವಾಗಿರಿಸಿಕೊಳ್ಳುತ್ತಾರೆ. ತಮಾಷೆ ಮತ್ತು ಉತ್ಸಾಹಭರಿತರು. ಅವರು ತಮ್ಮ ಪಾಲುದಾರಿಕೆಗಳಿಗೆ ಯೌವನದ ಉತ್ಸಾಹಭರಿತ ಶಕ್ತಿಯನ್ನು ತರುತ್ತಾರೆ. ಅವರು ಸ್ವಯಂಪ್ರೇರಿತರು ಮತ್ತು ಯಾವಾಗಲೂ ಸಾಹಸಕ್ಕೆ ಸಿದ್ಧರಿರುತ್ತಾರೆ. ಅದು ಆಕಸ್ಮಿಕ ಪ್ರವಾಸವಾಗಿರಲಿ ಅಥವಾ ಒಟ್ಟಿಗೆ ಹೊಸ ಹವ್ಯಾಸವನ್ನು ಅನ್ವೇಷಿಸುತ್ತಿರಲಿ, ಅವರು ಬೇಸರವನ್ನು ದೂರವಿಡುತ್ತಾರೆ. ತಿಳುವಳಿಕೆ ಮತ್ತು ನಿರ್ಧಾರ ಮಾಡದಿರುವುದು. ಬಹುದೃಷ್ಟಿಕೋನಗಳಿಂದ ಸಮಸ್ಯೆಗಳನ್ನು ನೋಡುವ ಅವರ ಸಾಮರ್ಥ್ಯವು ಅವರನ್ನು ಆಶ್ಚರ್ಯಕರವಾಗಿ ಅರ್ಥಮಾಡಿಕೊಳ್ಳುವಂತೆ ಮಾಡುತ್ತದೆ. ಅವರು ಸಂಘರ್ಷಗಳಲ್ಲಿ ಮಧ್ಯಮ ನೆಲವನ್ನು ಕಂಡುಕೊಳ್ಳಬಹುದು, ಏಕೆಂದರೆ ಅವರು ನಿಜವಾಗಿಯೂ ವಿಭಿನ್ನ ದೃಷ್ಟಿಕೋನಗಳನ್ನು ಅರ್ಥಮಾಡಿಕೊಳ್ಳುತ್ತಾರೆ, ಅವಳನ್ನು ಅವರ ಪ್ರೇಮ ಜೀವನದಲ್ಲಿ ಹೊಂದಿಕೊಳ್ಳುವಂತೆ ಮತ್ತು ಹೊಂದಿಕೊಳ್ಳುವಂತೆ ಮಾಡುತ್ತದೆ.
ಮಿಥುನ ರಾಶಿಯ ವ್ಯಕ್ತಿಗಳನ್ನು ಸಾಮಾನ್ಯವಾಗಿ ಅವರ ಬುದ್ಧಿವಂತಿಕೆ, ಸಂವಹನ ಕೌಶಲ್ಯ ಮತ್ತು ಹೊಂದಿಕೊಳ್ಳುವಿಕೆಗಾಗಿ ಆಚರಿಸಲಾಗುತ್ತದೆ. ಆದಾಗ್ಯೂ, ಅವಳಿಗಳಿಂದ ಸಂಕೇತಿಸಲ್ಪಟ್ಟ ಅವರ ದ್ವಂದ್ವತೆಯು ಅವರ ವ್ಯಕ್ತಿತ್ವ ಮತ್ತು ನಡವಳಿಕೆಯಲ್ಲಿ ಹಲವಾರು ವಿಭಿನ್ನ ದೌರ್ಬಲ್ಯಗಳು ಮತ್ತು ಸವಾಲುಗಳಿಗೆ ಕಾರಣವಾಗುತ್ತದೆ.
ಮೇಲ್ನೋಟ ಮತ್ತು ಭಾವನಾತ್ಮಕ ಆಳದ ಕೊರತೆ. ಅವರು ಅತ್ಯುತ್ತಮ ಸಂವಹನಕಾರರಾಗಿದ್ದರೂ, ಮಿಥುನ ರಾಶಿ ವ್ಯಕ್ತಿಗಳ ಸಂಭಾಷಣೆಗಳು ಮತ್ತು ಸಂಪರ್ಕಗಳು ಕೆಲವೊಮ್ಮೆ ನಿಜವಾದ ಭಾವನಾತ್ಮಕ ಸಾರವನ್ನು ಹೊಂದಿರುವುದಿಲ್ಲ. ಅವರು ಸಾಮಾನ್ಯವಾಗಿ ಯಾವುದೇ ಒಂದು ವಿಷಯವನ್ನು ಆಳವಾಗಿ ಪರಿಶೀಲಿಸುವ ಬದಲು ವಿಷಯಗಳ ಮೇಲೆ ಸುಳಿದಾಡಲು ಬಯಸುತ್ತಾರೆ. ಇದು ಅವರ ಜ್ಞಾನ ಮತ್ತು ಸಂವಹನಗಳಲ್ಲಿ ಮೇಲ್ನೋಟಕ್ಕೆ ಕಾರಣವಾಗುತ್ತದೆ. ಅವರಿಗೆ ಬಹಳಷ್ಟು ಬಗ್ಗೆ ಸ್ವಲ್ಪ ತಿಳಿದಿರಬಹುದು, ಆದರೆ ಯಾವುದರ ಬಗ್ಗೆಯೂ ಹೆಚ್ಚು ತಿಳಿದಿರುವುದಿಲ್ಲ. ಅವರು ಭಾವನಾತ್ಮಕವಾಗಿ ನಿರ್ಲಿಪ್ತ ಅಥವಾ ತಂಪಾಗಿ ಕಾಣಿಸಬಹುದು. ಇತರರು ಬಲವಾದ ಭಾವನೆಗಳನ್ನು ಅನುಭವಿಸುತ್ತಿರುವಾಗ ಅವರು ತಮ್ಮ ಭಾವನೆಗಳನ್ನು ಆಳವಾಗಿ ಅನುಭವಿಸಲು ಅವಕಾಶ ನೀಡುವ ಬದಲು ಬೌದ್ಧಿಕವಾಗಿಸಲು ಒಲವು ತೋರುತ್ತಾರೆ.
ಅವರಿಗೆ ಅನೇಕ ಸ್ನೇಹಿತರು ಇರಬಹುದು, ಆದರೆ ಅವರ ಗಮನವು ನಿರಂತರವಾಗಿ ವಿಭಜನೆಯಾಗುವುದರಿಂದ ಅವರು ನಿಜವಾಗಿಯೂ ನಿಕಟ ಶಾಶ್ವತ ಬಂಧಗಳನ್ನು ರೂಪಿಸಲು ಹೆಣಗಾಡುತ್ತಾರೆ ಮತ್ತು ಅವರು ಆಳವಾದ ಭಾವನಾತ್ಮಕ ಬದ್ಧತೆಯ ತೀವ್ರತೆಯಿಂದ ದೂರ ಸರಿಯುತ್ತಾರೆ. ಅವರು ತಮ್ಮ ಸಮಸ್ಯೆಗಳನ್ನು ಸಂಸ್ಕರಿಸುವ ಬದಲು ಅವುಗಳ ಬಗ್ಗೆ ಮಾತನಾಡಬಹುದು, ನಿಜವಾದ ದುರ್ಬಲತೆಯ ವಿರುದ್ಧ ಗುರಾಣಿಯಾಗಿ ಪದಗಳನ್ನು ಬಳಸಬಹುದು. ಆತಂಕ ಮತ್ತು ಚಡಪಡಿಕೆ. ಅವರಿಗೆ ಬುದ್ಧಿಶಕ್ತಿ ಮತ್ತು ಬುದ್ಧಿವಂತಿಕೆಯನ್ನು ನೀಡುವ ಅತಿವೇಗದ ಮಾನಸಿಕ ಚಟುವಟಿಕೆಯು ದೌರ್ಬಲ್ಯದ ಗಮನಾರ್ಹ ಮೂಲವಾಗಬಹುದು. ಇದು ನಿರಂತರ ಆತಂಕ ಮತ್ತು ಚಡಪಡಿಕೆಯಾಗಿ ಪ್ರಕಟವಾಗುತ್ತದೆ. ಅವರು ನರಶಕ್ತಿ ಮತ್ತು ಆತಂಕಕ್ಕೆ ಗುರಿಯಾಗುತ್ತಾರೆ. ಅವರ ಮನಸ್ಸು ನಿರಂತರವಾಗಿ ಓಡುತ್ತಿರುತ್ತದೆ. ಇದು ಅವರಿಗೆ ವಿಶ್ರಾಂತಿ ಪಡೆಯಲು ಮತ್ತು ನಿಶ್ಚಲವಾಗಿರಲು ಕಷ್ಟವಾಗುತ್ತದೆ.
ವಿಶ್ವಾಸಾರ್ಹತೆ ಇಲ್ಲದಿರುವುದು ಮತ್ತು ಕುಶಲತೆ ಎರಡು ಮುಖದ ಲಕ್ಷಣ. ಮಿಥುನ ರಾಶಿಯವರ ಅತ್ಯಂತ ಕುಖ್ಯಾತ ದೌರ್ಬಲ್ಯವೆಂದರೆ ಅವರ ದ್ವಂದ್ವತೆಯಿಂದ ಉಂಟಾಗುವ ವಿಶ್ವಾಸಾರ್ಹತೆಯ ಸಾಧ್ಯತೆ. ಅವರು ಎರಡು ಮುಖದವರು ಎಂಬ ಖ್ಯಾತಿಯನ್ನು ಪಡೆದುಕೊಳ್ಳಬಹುದು. ಇದರರ್ಥ ಅವರು ದುರುದ್ದೇಶಪೂರಿತರು ಎಂದರ್ಥವಲ್ಲ, ಬದಲಾಗಿ ಅವರು ವಿಭಿನ್ನ ಜನರಿಗೆ ಅಥವಾ ಸನ್ನಿವೇಶಗಳಿಗೆ ತಮ್ಮ ವಿಭಿನ್ನ ಆವೃತ್ತಿಗಳನ್ನು ಪ್ರಸ್ತುತಪಡಿಸುತ್ತಾರೆ. ಇದು ಅನುಮಾನಕ್ಕೆ ಕಾರಣವಾಗುತ್ತದೆ. ಅವರು ಕೆಲವೊಮ್ಮೆ ಕುಶಲ ಸಂವಹನ ತಂತ್ರಗಳನ್ನು ಬಳಸುತ್ತಾರೆ. ಅವರು ಪದಗಳಲ್ಲಿ ತುಂಬಾ ಪರಿಣತರಾಗಿರುವುದರಿಂದ ತಮ್ಮ ಗುರಿಗಳನ್ನು ಸಾಧಿಸಲು ಕಥೆಯನ್ನು ತಿರುಚುವುದು ಅಥವಾ ಮಾಹಿತಿಯನ್ನು ಹೇಗೆ ರೂಪಿಸುವುದು ಎಂದು ಅವರಿಗೆ ನಿಖರವಾಗಿ ತಿಳಿದಿರುತ್ತದೆ. ಅವರು ಗಾಸಿಪ್ ಮಾಡಲು ಹೆಸರುವಾಸಿಯಾಗಿದ್ದಾರೆ. ಅವರು ಮಾಹಿತಿಯನ್ನು ವಿನಿಮಯ ಮಾಡಿಕೊಳ್ಳಲು ಇಷ್ಟಪಡುತ್ತಾರೆ ಮತ್ತು ಕೆಲವೊಮ್ಮೆ ಆಸಕ್ತಿದಾಯಕ ಕಥೆ ಅಥವಾ ಸುದ್ದಿಗಾಗಿ ಅವರ ಅನ್ವೇಷಣೆಯಲ್ಲಿ ಗೌಪ್ಯತೆಯ ಗಡಿಗಳು ಮಸುಕಾಗಿರುತ್ತವೆ. ಅದು ಅನುಕೂಲವಾದಾಗ ಅವರು ಪೂರ್ಣ ಪ್ರಾಮಾಣಿಕವಾಗಿರಲು ಹೆಣ್ಣಾಡುತ್ತಾರೆ. ಅವರು ಬಹುತೇಕ ಯಾವುದೇ ವಿಷಯದ ಬಗ್ಗೆ ಮಾತನಾಡಬಹುದು ಮತ್ತು ಈ ಸಾಮರ್ಥ್ಯವು ಅವರನ್ನು ಜವಾಬ್ದಾರಿಯನ್ನು ತೆಗೆದುಕೊಳ್ಳುವುದನ್ನು ತಪ್ಪಿಸಲು ಕಾರಣವಾಗಬಹುದು. ಐದು. ಅತಿ ವಿಶ್ಲೇಷಣೆ ಮತ್ತು ಅತಿಯಾಗಿ ಯೋಚಿಸುವುದು. ಅವರ ತೀಕ್ಷ್ಣ ಬುದ್ಧಿಶಕ್ತಿಯು ಒಂದು ಆಸ್ತಿಯಾಗಿದ್ದರೂ ಅದು ಅವರನ್ನು ಪ್ರತಿಯೊಂದು ಸನ್ನಿವೇಶವನ್ನು ಅತಿಯಾಗಿ ವಿಶ್ಲೇಷಿಸುವಂತೆ ಮಾಡಿದಾಗ ಅದು ಬೇಗನೆ ದುರ್ಬಲ ದೌರ್ಬಲ್ಯವಾಗಿ ಪರಿಣಮಿಸಬಹುದು. ಅವರು ಎಲ್ಲವನ್ನೂ ಅತಿಯಾಗಿ ಯೋಚಿಸುವ ಪ್ರವೃತ್ತಿಯನ್ನು ಹೊಂದಿರುತ್ತಾರೆ. ಅವರು ಪ್ರತಿಯೊಂದು ಸಂಭವನೀಯ ಸನ್ನಿವೇಶ ಮತ್ತು ಪರಿಣಾಮಗಳನ್ನು ವಿಶ್ಲೇಷಿಸುತ್ತಾರೆ. ಇದು ಅವರನ್ನು ಕ್ರಮ ತೆಗೆದುಕೊಳ್ಳುವುದನ್ನು ತಡೆಯಬಹುದು.
ನನ್ನ ವಿಡಿಯೋಗಳನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ದಯವಿಟ್ಟು ನನ್ನ ವಿಡಿಯೋಗಳನ್ನು ಇಷ್ಟಪಡಿ, ನನ್ನ ಚಾನೆಲ್ ಅನ್ನು ಹಂಚಿಕೊಳ್ಳಿ ಹಾಗೂ ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ ಮತ್ತು ನನ್ನ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.